Maha Kumbh Mela ದಿಂದ ಯೋಗಿ ಸರ್ಕಾರಕ್ಕೆ ಬಂಪರ್ ಆಗ್ತಾ ಇದೆ, ಬಂಪರ್ ಲಾಟ್ರಿ ಆಗ್ತಾ ಇದೆ. ಹೇಗಪ್ಪ ಇದು? ಕುಂಭಮೇಳ ಅಂತ ಬಂದಾಗ ನೋಡಿ, ಯಾವಾಗಲೂ ಅಷ್ಟೇ, ಒಂದು ಉತ್ಸವ ಆಗಲಿ, ಒಂದು ಯಾವುದೋ ಜಾತ್ರೆ ಆಗಲಿ, ಒಂದು ಮೇಳ ಆಗಲಿ, ಧಾರ್ಮಿಕ ಕಾರಣಗಳು ಒಂದು ಭಾಗ. ಇದರ ಆಚೆಗೆ ಇಂತಹ ಮೇಳಗಳಿಗೋಸ್ಕರವಾಗಿ 6 ವರ್ಷ, 12 ವರ್ಷ, 5 ವರ್ಷ ಬೇರೆ ಬೇರೆ ಜಾತ್ರೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ಇಡೀ ವರ್ಷ ಕಾದಿರ್ತಾರಲ್ಲ, ಅವರೇನು ಮಾಡ್ತಾರೆ, ಇದರ ಮೇಲೆ ಅವಲಂಬಿತರಾಗಿರ್ತಾರೆ. ಒಂದಲ್ಲ ಒಂದು ರೀತಿಲಿ ಯಾರು ಏನೋ ಮಾರ್ತಿರ್ತಾರೆ. ಒಬ್ಬ ಹೂ ಮಾರ್ತಿರ್ತಾನೆ, ಒಬ್ಬ ಕಡಲೆಪುರಿ ಮಾರ್ತಿರ್ತಾನೆ, ಒಬ್ಬ ಹಣ್ಣು ಮಾರ್ತಿರ್ತಾನೆ, ಒಬ್ಬ ತೆಂಗಿನಕಾಯಿ ಮಾರ್ತಾ ಇರ್ತಾನೆ, ಪೂಜಾ ಸಾಮಗ್ರಿಗಳನ್ನು ಮಾರ್ತಾ ಇರ್ತಾನೆ, ಇನ್ಯಾರೋ ಒಂದಷ್ಟು ಪ್ರವಾಸೋದ್ಯಮದವನು ಒಂದ್ಯಾವುದೋ ಹೋಟೆಲ್ ರೂಮ್ ಕಟ್ಸಿರ್ತಾನೆ ಅವನು. ಸೊ ಹೀಗಾದಾಗ ಕುಂಭಮೇಳ ನಡೀತಾ ಇದೆಯಲ್ಲ, Maha Kumbh Mela, ಇದರಿಂದ ಯೋಗಿ ಸರ್ಕಾರಕ್ಕೆ ಬಂಪರ್ ಲಾಟ್ರಿ ಅಂತ ಹೇಳಲಾಗ್ತಾ ಇದೆ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಿಂದ ಉತ್ತರ ಪ್ರದೇಶ ಸರ್ಕಾರಕ್ಕೆ ಭರ್ಜರಿ ಲಾಭ ಇದೆ. ಮೊದಲ ದಿನಾನೇ ಬರೋಬ್ಬರಿ 1.65 ಕೋಟಿ ಭಕ್ತರು ತೀರ್ಥಸ್ಥಾನವನ್ನು ಮಾಡಿದ್ದಾರೆ. 1 ಕೋಟಿ 65 ಲಕ್ಷ ಜನ ಭಕ್ತರು ತೀರ್ಥಸ್ಥಾನವನ್ನು ಮಾಡಿಕೊಂಡಿದ್ದಾರೆ ಇಲ್ಲಿ. ತೀರ್ಥಸ್ನಾನ ಕುಂಭಮೇಳಕ್ಕೆ ಸರ್ಕಾರ ಮಾಡಿರ್ತಕ್ಕಂಥ ಖರ್ಚು ಎಷ್ಟು ಗೊತ್ತಾ? 6,990 ಕೋಟಿ ರೂಪಾಯಿಗಳು. ಆಯ್ತಪ್ಪ, ಹತ್ತತ್ರ 7,000 ಕೋಟಿ ಅಂತ ಅಂದ್ಕೊಳ್ಳೋಣ, 10 ಕೋಟಿ ಬಿಟ್ಟುಬಿಟ್ಟು ನಾವು ಕುಂಭಮೇಳದಿಂದ ಏನು ವಾಪಸ್ ಬರುತ್ತೆ ಆರ್ಥಿಕವಾಗಿ ಅಂತ ನಾವು ಚೆಕ್ ಮಾಡಿಕೊಂಡಾಗ ನೋಡಿ, ಇದರಿಂದ 2 ಲಕ್ಷ ಕೋಟಿ, 2 ಲಕ್ಷ ಕೋಟಿ ರೂಪಾಯಿ ಆದಾಯ ಬರುವಂಥ ನಿರೀಕ್ಷೆ ಇದೆ. 7,000 ಕೋಟಿ ಖರ್ಚಿಗೆ 2 ಲಕ್ಷ ಕೋಟಿ ರೂಪಾಯಿಗಳಷ್ಟು ಆದಾಯ ಬರಬಹುದು. 40 ಕೋಟಿಗಿಂತ ಹೆಚ್ಚಿನ ಭಕ್ತರು ಕುಂಭಮೇಳಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. 40 ಕೋಟಿ ಭಕ್ತರ್ರೀ, ತಮಾಷೆ ಮಾತಾ. ಒಂದು ಉತ್ಸವದಲ್ಲಿ 40 ಕೋಟಿ ಜನ ಸೇರಿಸ್ತಾ ಇರೋದು ಅಂತ ಹೇಳಿದ್ರೆ ಇದು ಹುಡುಗಾಟದ ಮಾತಲ್ಲ. ಕೆಲವುದು ಒಂದು 20-30 ದೇಶಗಳ ಜನಸಂಖ್ಯೆ ಹಾಕಿದ್ರೂ ಅಷ್ಟು ಜನ ಆಗಲ್ಲ. ಸಣ್ಣ ಸಣ್ಣ ದೇಶಗಳಿದೆಯಲ್ಲ, 20-30 ದೇಶಗಳ ಜನಸಂಖ್ಯೆ ಲೆಕ್ಕ ಹಾಕೊಂಡ್ಬಿಟ್ರು ಕೂಡ 40 ಕೋಟಿ ಆಗಲ್ಲ. ಭಾರತದ ಶಕ್ತಿ ನೋಡಿ, ಭಾರತದಲ್ಲಿ ಒಂದೇ ಒಂದು ಕುಂಭಮೇಳದಲ್ಲಿ 40 ಕೋಟಿಗಿಂತ ಹೆಚ್ಚಿನ ಭಕ್ತರು ಬಂದು ಹೋಗ್ತಾರೆ. ಒಬ್ಬೊಬ್ಬರು ಕನಿಷ್ಠ 5,000 ರೂಪಾಯಿ ಖರ್ಚು ಮಾಡಿದ್ರು ಅಂತ ಅಂದ್ಕೊಂಡ್ಬಿಡೋಣ. 40 ಕೋಟಿ ಜನ ಬರ್ತಿದ್ದಾರೆ. ಒಬ್ಬ ಮನುಷ್ಯ ಕನಿಷ್ಠ ಒಂದು ಕುಂಭಮೇಳಕ್ಕೆ ಬರಲಿಕ್ಕೆ ಒಂದು 5,000 ರೂಪಾಯಿ ಖರ್ಚು ಮಾಡ್ದ. ಅವ್ನು ರೈಲಿಗೆ ಖರ್ಚು ಮಾಡ್ತಾನೋ, ಬಸ್ ಖರ್ಚು ಮಾಡ್ತಾನೋ, ಟೂ ವೀಲರ್ ಖರ್ಚು ಮಾಡ್ತಾನೋ, ಕಾರ್ ಖರ್ಚು ಮಾಡ್ತಾನೋ, ಉಳ್ಕೊಳ್ಳೋಕೆ ಖರ್ಚು ಮಾಡ್ತಾನೋ, ಊಟಕ್ಕೆ ಖರ್ಚು ಮಾಡ್ತಾನೋ, ಏನಾದರೂ ಕೊಂಡುಕೊಳ್ತಾನೋ, 5,000 ಖರ್ಚು ಮಾಡಿಬಿಟ್ರು ಕೂಡ 2 ಲಕ್ಷ ಕೋಟಿ ಆಗೋಯ್ತು. ಸಿಂಪಲ್ ಅಲ್ವಾ? 40 ಕೋಟಿ ಇಂಟು 5 ಫಿನಿಶ್, ಮುಗಿದೋಯ್ತಲ್ಲ ನಿಮಗೆ. ಅಂದರೆ ಅಲ್ಲಿಗೆ 5,000. ಸೊ ಅಲ್ಲಿಗೆ ನಿಮಗೆ 2 ಲಕ್ಷ ಕೋಟಿ ಆದಾಯ ಬರ್ತಾ ಇದೆ. ಕೇವಲ 45 ದಿನಗಳಲ್ಲಿ ಒಂದು ವರ್ಷದ ವ್ಯಾಪಾರ ಆಗಿಬಿಡುತ್ತೆ. 45 ದಿನ ಇಲ್ಲೊಂದು ಅಂಗಡಿ ಇಟ್ಟುಬಿಟ್ಟು ಯಾರಾದರೂ ಇದ್ದ ಮೇಲಕ್ಕೆ ಅಂತ ಹೇಳಿದ್ರೆ ಒಂದು ಇಡೀ ವರ್ಷ ವ್ಯಾಪಾರ ಮಾಡೋದು ಒಂದೇ, ಈ 45 ದಿನದಲ್ಲಿ ವ್ಯಾಪಾರ ಆಗೋದು ಒಂದೇ ಅಂತ. ಸ್ಥಳೀಯ ವ್ಯಾಪಾರಿಗಳ ಗಲ್ಲಾ ಪೆಟ್ಟಿಗೆಯನ್ನು ಈ ಒಂದು ವ್ಯಾಪಾರ ವಹಿವಾಟು ತುಂಬಿಸ್ತಾ ಇದೆ ಅಂತ ಮಾಹಿತಿ ಇದೆ. ಇನ್ನು ಯಾವ್ಯಾವುದರಿಂದ ಎಷ್ಟೆಷ್ಟಪ್ಪ ಅಂದಾಜು?
ಯಾರೋ ಆಹಾರ ಬೇಕು, ಕುಡಿಯೋಕ್ಕೆ ಒಂದು ಪಾನೀಯ ಬೇಕಾಗುತ್ತೆ, ಅದು ನೀರೋ ಮಜ್ಜಿಗೆನೋ ಯಾವ್ದಾದ್ರು ಜ್ಯೂಸೋ ಎಳ್ನೀರೋ ಏನೋ ಒಂದು ಈ ಥರದ್ದು ಆಹಾರ, ಬಿಸ್ಕತ್ತು, ಜ್ಯೂಸ್, ಊಟ ಒಂದು 20,000 ಕೋಟಿ ಇದರಿಂದ ಬರುತ್ತೆ ಅಂತ. ಧಾರ್ಮಿಕ ವಸ್ತು, ಪೂಜಾ ಸಾಮಗ್ರಿ ಬೇಕು, ತೈಲ ಬೇಕು, ದೀಪಗಳು ಬೇಕು, ಗಂಗಾಜಲ ಬೇಕು, ವಿಗ್ರಹ, ಧೂಪ, ದ್ರವ್ಯ, ಧಾರ್ಮಿಕ ಪುಸ್ತಕ, ಅದರಿಂದ ಒಂದು 20,000 ಕೋಟಿ ರೂಪಾಯಿ. ಸಾರಿಗೆ ಮತ್ತು ಲಾಜಿಸ್ಟಿಕ್ಸ್, ಸ್ಥಳೀಯ ಮತ್ತು ಅಂತಾರಾಜ್ಯ ಸೇವೆಗಳು, ಯಾವುದೋ ಒಂದಷ್ಟು ಸರಕು ಸೇವೆಗಳನ್ನು ಒಂದು ಕಡೆ ಇನ್ನೊಂದು ಕಡೆಗೆ ತಲುಪಿಸ್ಬೇಕು. ಇಂಥ ವಿಚಾರಗಳಿಂದ ಟ್ಯಾಕ್ಸಿ ಆಗಲಿ, ಮನುಷ್ಯರನ್ನ ಸಾಗಿಸೋದಾಗಲಿ, ಇಂಥೆಲ್ಲವುಗಳಿಂದ 10,000 ಕೋಟಿ ಆದಾಯ ಬರುತ್ತೆ ಅಂತ. ಪ್ರವಾಸೋದ್ಯಮ ವಲಯ, ಟೂರ್ ಗೈಡ್ಗಳು, ಟ್ರಾವೆಲ್ ಪ್ಯಾಕೇಜ್ 10,000 ಕೋಟಿ ರೂಪಾಯಿ ಆಗುತ್ತೆ ಇದಕ್ಕೆ. ಇನ್ನೊಂದು ಕಡೆ ವೈದ್ಯಕೀಯ ಸೇವೆ ವಲಯ, ತಾತ್ಕಾಲಿಕ ವೈದ್ಯಕೀಯ ಶಿಬಿರ ಆಗಬೇಕಲ್ಲಿ, ಡೇರೆಗಳು ಹಾಕಬೇಕು. 40 ಕೋಟಿ ಜನ ಬಂದಿರ್ತಾರೆ ರೀ, ಯಾರಿಗೋ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಯಾರಿಗೋ ತೊಂದರೆ ಆಗುತ್ತೆ, ಯಾರೋ ಬೀಳ್ತಾರೆ, ಯಾರೋ ಮೂರ್ಛೆ ತಪ್ತಾರೆ, ಯಾರಿಗೋ ಉಸಿರಾಟ ಸಮಸ್ಯೆ ಆಗುತ್ತೆ, ಹೃದಯ ಬಡಿತ ಸಮಸ್ಯೆ ಆಗುತ್ತೆ, ಬೇಕಲ್ಲ ಅವ್ರಿಗೆ. ಅಂಥವ್ರಿಗೆ ತಾತ್ಕಾಲಿಕ ವೈದ್ಯಕೀಯ ಶಿಬಿರ ಬರುತ್ತೆ, ಆಯುರ್ವೇದ ಉತ್ಪನ್ನಗಳಿರ್ತವೆ, ಔಷಧಗಳಿರ್ತವೆ. ಇವುಗಳಿಂದ ಅಂದಾಜು 3,000 ಕೋಟಿ. ಡಿಜಿಟಲ್ ವಲಯ, ಇ ಟಿಕೆಟಿಂಗ್, ಡಿಜಿಟಲ್ ಪಾವತಿ, ವೈಫೈ ಸೇವೆ, ಮೊಬೈಲ್ ಚಾರ್ಜಿಂಗ್ ಸ್ಟೇಷನ್ 1,000 ಕೋಟಿ ಬರುತ್ತೆ. ಮನರಂಜನೆ ಮತ್ತು ಮಾಧ್ಯಮ, ಜಾಹೀರಾತು, ಪ್ರಚಾರ ಚಟುವಟಿಕೆ, ಮನರಂಜನೆ ಮಾಧ್ಯಮ 10,000 ಕೋಟಿ ರೂಪಾಯಿ ಬರಬಹುದು. ಡೈರಿ ಉತ್ಪನ್ನಗಳು, ಹಾಲೊಂದು ಏನಾದರೂ ಆಗಿರಲಿ, ಸ್ವೀಟ್ ಆದರೂ ಆಗಿರಲಿ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಈ ಥರದ್ದು 4,000 ಕೋಟಿ ಬರುತ್ತೆ ಇದರಿಂದ. ಹೂ ಮಾರಾಟದಿಂದ 800 ಕೋಟಿ ರೂಪಾಯಿ. ಹೋಟೆಲ್ ಲಕ್ಸುರಿ ಟೆಂಟ್ಗಳಿಂದ 6,000 ಕೋಟಿ. ಒಂದು ರಾತ್ರಿಯ ಲಕ್ಸುರಿ ಟೆಂಟ್ನ ಬಾಡಿಗೆ ಎಷ್ಟು ಗೊತ್ತಾ? 1 ಲಕ್ಷ ರೂಪಾಯಿ. ಲಕ್ಸುರಿ ಟೆಂಟ್ ಅಂತ ಹೇಳಿದ್ರೆ ಯಾವುದೇ ಮನೆಗಿಂತ ಕಡಿಮೆ ಇರಲ್ಲ ಅದು. ಅದರದ್ದು ಒಂದು ರಾತ್ರಿಯ ಬಾಡಿಗೆನೇ 1 ಲಕ್ಷ ರೂಪಾಯಿ ಅಂತೆ. ಪ್ರಯಾಗ್ನಲ್ಲಿ ಧಾರ್ಮಿಕ ಸಮಾಗಮ ಆಗ್ತಾ ಇದೆ. 1.5 ತಿಂಗಳಲ್ಲಿ 40 ಕೋಟಿ ಜನ ಭೇಟಿ ಕೊಡ್ತಾ ಇದ್ದಾರೆ. 45 ದಿನಗಳ ಕಾಲ ನಡೆಯುವಂಥ ಕುಂಭಮೇಳ ಇದು. 40 ಕೋಟಿ ಜನ ಸ್ನಾನ ಮಾಡ್ತಾರೆ ಅಂತ ನಿರೀಕ್ಷೆ ಇದೆ. 10,000 ಎಕರೆ ವಿಸ್ತೀರ್ಣದಲ್ಲಿ ಮಹಾಕುಂಭ ನಗರವೇ ಸ್ಥಾಪನೆ ಆಗಿ ಹೋಗಿದೆ. 12 ವರ್ಷಗಳಿಗೊಮ್ಮೆ, ಒಮ್ಮೆ ಅರ್ಧ ಕುಂಭ ಅಂತ ಮಾಡ್ತಾರೆ, ಇದೆಲ್ಲ ಬಿಟ್ಟುಬಿಟ್ರು ಕೂಡ ಮಹಾಕುಂಭ ಅಂದರೆ 12 ವರ್ಷ ಕಾಯಬೇಕು. ಈಗ ಬಿಟ್ಟರೆ ಇನ್ನು 2037ಕ್ಕೆ ಅಲ್ವಾ, 12 ವರ್ಷ ಕಾಯಬೇಕಲ್ಲ, ಅದಕ್ಕೆ ಅಷ್ಟು ಮಹತ್ವ ಬರುತ್ತೆ. ಅದಕ್ಕೆ 12 ವರ್ಷಕ್ಕೊಮ್ಮೆ ನಡೆಯುವಂಥ ಮಹಾಕುಂಭ ಮೇಳ ಇದು. 4 ವಿಧ ಇರುತ್ತೆ ಕುಂಭಮೇಳದಲ್ಲಿ. 4 ವರ್ಷಕ್ಕೊಮ್ಮೆ ಆಗುವಂಥ ಕುಂಭಮೇಳ ಒಂದು, ಅರ್ಧ ಕುಂಭಮೇಳ ಅಂದರೆ 6 ವರ್ಷಕ್ಕೊಮ್ಮೆ ಆಗೋದು, ಪೂರ್ಣ ಕುಂಭಮೇಳ ಅಂತ ಹೇಳಿದ್ರೆ 12 ವರ್ಷಗಳಿಗೊಮ್ಮೆ ಆಗೋದು, ಮಹಾಕುಂಭಮೇಳ ಅಂತ ಹೇಳಿದ್ರೆ 144 ವರ್ಷಗಳಿಗೊಮ್ಮೆ. ಒಂದು ತಲೆಮಾರೇ ಬದುಕಿರಲ್ಲ ಹೆಚ್ಚು ಕಡಿಮೆ, ಒಂದು ತಲೆಮಾರು ತಲೆಮಾರೇ ಇರಲ್ಲ, ಎರಡನೇ ತಲೆಮಾರು, ಕೆಲವೊಮ್ಮೆ ಮೂರನೇ ತಲೆಮಾರು ನೋಡಬೇಕಾಗುತ್ತದು. ಆ ರೀತಿ ಅದು ಮಹಾಕುಂಭಮೇಳ ಆಗುತ್ತದು. ಮೂಲಸೌಕರ್ಯ 1,60,000 ಟೆಂಟ್ಗಳಿದೆ, 1250 ಪೈಪ್ಲೈನ್, 67,000 LED ಪರದೆಗಳು, ಲೈಟ್ಗಳು, 30 ಫೋನ್ ಟೋನ್ ಬ್ರಿಡ್ಜ್, 15,000 ಶೌಚಾಲಯ, 12 ಕಿಲೋಮೀಟರ್ ತಾತ್ಕಾಲಿಕ ಘಾಟ್ ನಿರ್ಮಾಣ ಆಗುತ್ತೆ. ಸೋಲಾರ್ ದೀಪನ 2,000, ವಾಟರ್ ಟವರ್ 4, ಸಂಚಾರ ವ್ಯವಸ್ಥೆ, ದೇಶದ ಬೇರೆ ಬೇರೆ ಕಡೆಯಿಂದ 250 ವಿಮಾನಗಳ ಸೇವೆ ಇರುತ್ತೆ ಇದಕ್ಕೆ. 13,000 ರೈಲು ಸಂಚಾರ ಇರುತ್ತೆ ಇಲ್ಲಿ.
2,000 ಬಸ್ಗಳು ಓಡಾಡ್ತವೆ ಇದಕ್ಕೆ ಅಂತ ಹೇಳಿ. ವಿಸ್ತೀರ್ಣ 4,000 ಹೆಕ್ಟೇರಲ್ಲಿ ಕುಂಭಮೇಳ ಆಗುತ್ತೆ. 25 ಒಟ್ಟು ವಲಯಗಳು ಮಾಡಿದ್ದಾರೆ. 1,850 ಹೆಕ್ಟೇರ್ ವಾಹನ ನಿಲುಗಡೆಗೆ ಮೀಸಲಾಗುತ್ತೆ. ಬರೀ ಪಾರ್ಕಿಂಗ್ಗೆ ಅಂತ ಹೇಳಿ 1,850 ಹೆಕ್ಟೇರ್ ಮೀಸಲು ಬರೀ ಪಾರ್ಕಿಂಗ್ಗೆ. ಭದ್ರತಾ ವ್ಯವಸ್ಥೆ 24x7 drone ಕಣ್ಗಾವಲಿರುತ್ತೆ. 37,611 ಪೊಲೀಸರು, 18,479 ಸಿವಿಲ್ ಪೊಲೀಸ್ ಇರ್ತಾರೆ ಇಲ್ಲಿ. 1,378 ಮಹಿಳಾ ಪೊಲೀಸ್, 1,158 ಸಶಸ್ತ್ರ ಪೊಲೀಸ್, 50 ಸೀಟ್ ಕಾಲ್ ಸೆಂಟರ್ ಇವೆಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಒಂದು ರೀತಿಯಲ್ಲಿ ನ ಭೂತೋ ನ ಭವಿಷ್ಯತೆ ಎನ್ನುವಂಥ ಒಂದು ವ್ಯವಸ್ಥೆ. 40 ಕೋಟಿ ಜನ ಬರೋದು ಅಂದರೆ ತಮಾಷೆ ಮಾತಲ್ಲ. ಜನ ಬರೋದು ದೊಡ್ಡದಲ್ಲ, ಆ ಬಂದಂಥ ಜನನ ನೋಡ್ಕೊಳ್ಳೋದು ದೊಡ್ಡದು. ಅದಕ್ಕೆ ಮಹಾ ಕುಂಭಮೇಳ ಇದೆಯಲ್ಲ, ಪೂರ್ತಿ ಸನ್ನದ್ಧವಾಗಿದೆ. ಉತ್ತರ ಪ್ರದೇಶ ಇದಕ್ಕೆ ರೆಡಿಯಾಗಿದೆ.